ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮ ದೇಹಕ್ಕೆ ಏನಾದರೂ ಬೆಲೆ ಇದೆಯಾ?
ನಮ್ಮ ದೇಹಕ್ಕೆ ಏನಾದ್ರೂ ಬೆಲೆ ಇದೆಯಾ? ಯಾಕಿಲ್ಲ? ಹಾಗಾದರೆ ನಮ್ಮ ನಾವೆಲ್ಲ ವೇಸ್ಟ್ ಬಾಡಿನ? ಸಾಮಾನ್ಯವಾಗಿ ಅಂತಾರೆ, ಸೋಮಾರಿ ಅವನು, ಅವನು ವೇಸ್ಟ್ ಬಾಡಿ, ಅವನು ದಂಡಪಿಂಡ, ಅವನು ಮೂರು ಕಾಸಿಗೂ ಪ್ರಯೋಜನ ಇಲ್ಲ, ಹೀಗೆಲ್ಲ ಅಂತಾರೆ. ಆದರೆ ಈ ಶರೀರದ ಮಹತ್ವ, ಈ ಶರೀರದ ಬೆಲೆ ಎಷ್ಟಿದೆ ಅಂತಂದರೆ ತಿಳ್ಕೊಂಡ್ರೆ ನಮಗೆ ಬಹಳ ಆಶ್ಚರ್ಯ ಆಗುತ್ತೆ. ಯಾವುದೇ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಕೊಡದೇ ಇರುವಂತಹ ಸುಂದರವಾದಂತಹ ಶರೀರವನ್ನು ಪರಮಾತ್ಮ ನಿರಾಕಾರ ಶಿವ ಈ ಮನುಷ್ಯನಿಗೆ ಕೊಡ್ತಾನೆ. ಇದು ಎಷ್ಟು ಅದ್ಭುತವಾದಂತಹ ಯಂತ್ರ. ಈ ಮಾನವನ ದೇಹ ಅನ್ನುವಂಥದ್ದು ಒಂದು ಅದ್ಭುತವಾದಂತಹ ಯಂತ್ರ. ಇದು ಯಂತ್ರ ನೋಡುತ್ತೆ, ಕಣ್ಣಿಂದ ನೋಡುತ್ತೆ, ಕಿವಿಯಿಂದ ಕೇಳಿಸ್ಕೊಳ್ಳುತ್ತೆ, ನಾಲಿಗೆಯಿಂದ ನುಡಿತದೆ, ಮನಸ್ಸಿದೆ ಇದಕ್ಕೆ, ಇದಕ್ಕೆ ನಗು ಇದೆ, ತನ್ನ ಸಂತೋಷವನ್ನು ವ್ಯಕ್ತಪಡಿಸುವಂಥದ್ದಿದೆ ಈ ಶರೀರಕ್ಕೆ. ಆಲೋಚನೆ ಮಾಡ್ತದೆ, ಮುಂದಾಲೋಚನೆ ಮಾಡ್ತದೆ, ಸೃಷ್ಟಿಯನ್ನು ಮಾಡ್ತದೆ. ಏನಾದರೂ ಒಂದು ಒಂದು ಮೆಟೀರಿಯಲ್ಸ್ ಅದಕ್ಕೆ ಕೊಟ್ಟರೆ ಈ ಶರೀರ ತನ್ನ ಬುದ್ಧಿಯನ್ನು ಉಪಯೋಗಿಸಿಕೊಂಡು, ತನ್ನ ಮನಸ್ಸನ್ನು ಉಪಯೋಗಿಸಿಕೊಂಡು ಈ ಅಂಗಾಂಗಗಳ ಮೂಲಕ, ಇಂದ್ರಿಯಗಳ ಮೂಲಕ, ಇಂದ್ರಿಯ ಜ್ಞಾನದ ಮೂಲಕ ಏನೆಲ್ಲ ಕಂಡುಹಿಡಿತದೆ ಈ ಶರೀರ. ಈ ಶರೀರ ಒಂದು ಸಾಧನೆಗಳಿಗೆ ಸಾಧನ. ನಾವೇನಾದ್ರೂ ಸಾಧನೆ ಮಾಡಬೇಕು ಅಂತಂತಂದರೆ ಈ ಶರೀರ ಅತಿ ದೊಡ್ಡ ಸಾಧನ, ಇದೊಂದು ದೊಡ್ಡ ವೆಫನ್ನು. ಉಪಯೋಗಿಸ್ಕೊಳ್ಳೋರಿಗೆ ಇದು ದೊಡ್ಡ ವೆಫನ್ನು. ಉಪಯೋಗಿಸ್ಕೊಳ್ದಲೇ ಇರ್ತಕ್ಕಂಥ ತಾಮಸ ಗುಣ ಉಳ್ಳವರಿಗೆ ಇದೊಂದು ಸೋಂಬೇರಿ ಶರೀರ ಆಗಿಬಿಡ್ತದೆ. ನೋಡಿ, ಇದಕ್ಕೆ ಎಷ್ಟು ಬೆಲೆ ಇದೆ ಅಂತಂತಂದರೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಅವನು ಬಡವನ ಶರೀರ ಇರ್ಬೋದು, ಶ್ರೀಮಂತನ ಶರೀರ ಇರಬಹುದು, ಆದರೆ ದೇವರು ಕೊಟ್ಟಿರ್ತಕ್ಕಂಥದ್ದು ಎಲ್ಲರಿಗೂ ಒಂದೇ ಮೌಲ್ಯಮಾಪನ, ಒಂದೇ ಮೌಲ್ಯಮಾಪನದ ಶರೀರಗಳು. ಆದರೆ ಒಬ್ಬ ಸಾಹುಕಾರ ಏನು ಮಾಡ್ದ? ಈ ಶರೀರವನ್ನು ಸದುಪಯೋಗಪಡಿಸಿಕೊಂಡ, ಈ ಶರೀರವನ್ನು ಶ್ರಮಕ್ಕೆ ಒಳಪಡಿಸಿದ, ಈ ಬುದ್ಧಿಯನ್ನು ಶ್ರಮಕ್ಕೆ ಒಳಪಡಿಸಿದ, ಇವನ ಮನಸ್ಸನ್ನು ಸಾತ್ವಿಕತೆಗೆ ತೆಗೆದುಕೊಂಡು ಹೋದ, ಕಷ್ಟ ಬಿದ್ದ, ಈ ಕಾ ಈ ಶರೀರಕ್ಕೆ ಕಾಯಕವನ್ನು ಹೇಳಿಕೊಟ್ಟ, ಈ ಶರೀರವನ್ನು ಸರಿಯಾದ ಮಾರ್ಗದಲ್ಲಿ ಸದುಪಯೋಗ ಪಡಿಸಿಕೊಂಡವನು ಅತಿ ದೊಡ್ಡ ಶ್ರೀಮಂತನಾದ ಸಾಧಕನು, ಸಾಧನೆ ಮಾಡಿದ, ಜ್ಞಾನವ ಪಡೆಯಲು ಪ್ರಯತ್ನಪಟ್ಟವನು ಜ್ಞಾನವನ್ನು ಪಡೆದ, ಆಧ್ಯಾತ್ಮಿಕವನ್ನು ಪಡೆಯಲು ಪ್ರಯತ್ನಪಟ್ಟವನು ಆಧ್ಯಾತ್ಮಿಕವನ್ನು ಪ್ರಯಾಣ ಮಾಡ್ದ, ಇನ್ನು ದೇವರನ್ನು ನೋಡಲು ಪ್ರಯತ್ನಪಟ್ಟವನು ದೇವರನ್ನು ನೋಡ್ದ. ಎಲ್ಲವುದಕ್ಕೂ ಸಾಧನ ಈ ಶರೀರ. ಈ ಶರೀರ ಎಷ್ಟು ಸುಂದರವಾದಂತಹ ಶರೀರ ಅಂತಂದರೆ, ಪರಮಾತ್ಮ ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲ ಕೋಟಿ ಕೋಟಿ ಜೀವರಾಶಿಗಳಲ್ಲಿ ಅತ್ಯಂತ ಸುಂದರವಾದಂತಹ ಒಂದು ಚಿತ್ರಣ ಇರತಕ್ಕಂಥ ಗೊಂಬೆ ಅಂತಂದರೆ ಈ ನರಗೊಂಬೆ. ಈ ನರಗೊಂಬೆ ಅಷ್ಟು ಸುಂದರವಾಗಿದೆ. ದೇವರ ಅತ್ಯಮೂಲ್ಯವಾದಂತಹ ಸೃಷ್ಟಿ ಅಂತ ಹೇಳ್ಬೋದು. ಮನುಷ್ಯನ ಶರೀರ ದೇವರ ಉನ್ನತ ಮಟ್ಟದ ಒಂದು ಸೃಷ್ಟಿಯ ಗೊಂಬೆ ಅಂತ ಹೇಳ್ಬೋದು. ಆದರೆ ಈ ಗೊಂಬೆಗೆ ಈ ಗೊಂಬೆಗೆ ಉಸಿರಾಟ ಇದ್ದರೆ ಮಾತ್ರ ಇದಕ್ಕೆ ಬೆಲೆ. ನೋಡಿ, ಇಷ್ಟು ಚಂದ ಇರ್ತಕ್ಕಂಥ ಈ ಶರೀರಕ್ಕೆ ಉಸಿರಾಟ ಇದ್ದರೆ ಮಾತ್ರ ಇದಕ್ಕೆ ಬೆಲೆ. ಉಸಿರಾಟ ಇಲ್ಲ ಅಂತಂದರೆ ಇದಕ್ಕೆ ಬೆಲೆನೇ ಇಲ್ಲ. ತಾಯಿಯ ಹೊಟ್ಟೆಯಿಂದ ಈಚೆ ಬಂದು ಪ್ರಥಮ ಶ್ವಾಸ ಪ್ರಥಮ ಶ್ವಾಸ ಯಾವಾಗ ಉಸಿರಾಟ ಪ್ರಾರಂಭ ಆಯಿತೋ ಆವಾಗ ಈ ಅಂಗಕ್ಕೆ ಬೆಲೆ ಬಂತು, ಈ ಶರೀರಕ್ಕೆ ಬೆಲೆ ಬಂತು. ಇದು ನೂರು ಮೈಲಿಗಳ ಪ್ರಯಾಣ ಮಾಡುತ್ತೆ. ಇದು ನೂರು ನೂರು ವರ್ಷಗಳು ನೂರು ವರ್ಷಗಳು ಪ್ರಯಾಣ ಮಾಡ್ತದೆ. ಬಾಲ್ಯ ಒಂದು ಪ್ರಯಾಣ, ಯೌವನ ಒಂದು ಪ್ರಯಾಣ, ಸಾಂಸಾರಿಕ ಜೀವನ ಒಂದು ಪ್ರಯಾಣ, ಎಲ್ಲಿವರೆಗೂ ಪ್ರಯಾಣ? ಮರಣದವರೆಗೆ ಪ್ರಯಾಣ. ಇದು ದೊಡ್ಡ ಪ್ರಯಾಣ. ನಾವು ಪ್ರಯಾಣವನ್ನು ಒಳಗಡೆ ನೋಡ್ಕೊಳ್ಳೋದೇ ಇಲ್ಲ. ಈ ಶರೀರದ ವಿಕಾಸ, ಈ ಶರೀರದ ಬದಲಾವಣೆ ನಾವು ಒಳಮುಖವಾಗಿ ನಾವು ಯಾವತ್ತೂ ನೋಡಿಕೊಂಡೇ ಇಲ್ಲ ಶರೀರವನ್ನು. ನಾವು ಹೊರಗಡೆನೇ ಪ್ರಯಾಣ ಮಾಡಿ ಪ್ರಯಾಣ ಮಾಡಿ ಪ್ರಯಾಣ ಮಾಡಿ ಒಂದಿನ ಮರಣ ಹೊಂದಿಬಿಡ್ತೀವಿ. ಇಷ್ಟು ಸುಂದರವಾದಂಥ ದೇಹ, ಇಷ್ಟು ಸುಂದರವಾದಂತಹ ಒಳಗಿನ ಇರ್ತಕ್ಕಂಥ ಜ್ಞಾನ ಇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಒಳಗಡೆ ನಡೀತಾ ಇರ್ತಕ್ಕಂಥ ಪಚನಕ್ರಿಯೆಗಳು, ರಕ್ತ ಸಂಚಲನ, ನರನಾಡಿಗಳು, ಈ ಮೆದುಳು ಅಂತಕ್ಕಂಥ ಈ ಬ್ರಹ್ಮಾಂಡ ಜ್ಞಾನವನ್ನೇ ಒಳಗೊಂಡಿರ್ತಕ್ಕಂಥ ಮೆದುಳು, ಅದರ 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 ಮಧ್ಯದಲ್ಲಿರ್ತಕ್ಕಂಥ ಆತ್ಮಜ್ಯೋತಿ, ಇವೆಲ್ಲವನ್ನು ಕೂಡ ನಾವು ಒಳಮುಖವಾಗಿ ಪ್ರಯಾಣ ಮಾಡಲೇ ಇಲ್ಲ, ಇವೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೇ ಇಲ್ಲ. ಆದರೆ ಎಂಥ ವೇಸ್ಟ್ ಮಾಡಿದ್ದೀವಿ ನೋಡ್ರಿ. ಅದಕ್ಕೋಸ್ಕರ ಸಾಧಕರಿಗೆ ಈ ಶರೀರ ಅತಿ ದೊಡ್ಡ ಒಂದು ಸಾಧನ, ಸೋಮಾರಿಗಳಿಗಲ್ಲ. ನೋಡಿ, ಈ ಅಂಗಾಂಗಕ್ಕೆ ಯಾರಾದರೂ ಬೆಲೆ ಕಟ್ಟಲಿಕ್ಕಾಗುತ್ತಾ?
ನಿನ್ನ ಬೆಲೆ ಎಷ್ಟಪ್ಪ ಅಂತ ಕೇಳ್ತಾರೆ. ನಿನ್ನ ಬೆಲೆ ಎಷ್ಟಪ್ಪ ಅಂತಂದರೆ, ಅಯ್ಯೋ ಬಿಡಣ್ಣ, ನನ್ನ ಬಾಡಿ ಕಟ್ಕೊಂಡು ನೀನು ಏನು ಮಾಡ್ತೀಯ, ಇದನ್ನು ಮೂರು ಕಾಸಿಗೆ ತಗೊಳ್ಳೋರಿಲ್ಲ ಅಂತಾರೆ. ಹೌದಾ? ಮೂರು ಕಾಸಿಗೂ ನಿನ್ನ ಶರೀರವನ್ನು ತಗೊಳ್ಳೋರಿಲ್ವಾ? ಆಯ್ತಪ್ಪ, ಐವತ್ತು ಲಕ್ಷ ಕೊಡ್ತೀವಿ, ಒಂದು ಕಣ್ಣು ಕೊಡು. ಕೊಡ್ತಾನ? ಕೊಡ್ತಾನ? ಐವತ್ತು ಲಕ್ಷ ಕೊಡ್ತೀವಿ, ಒಂದು ಕಣ್ಣು ಕೊಡು. ಕೊಡ್ತಾನ? ಕೊಡಲ್ಲ. ಹೋಗಲಿ, ಐವತ್ತು ಲಕ್ಷ ಕೊಡ್ತೀವಿ, ಒಂದು ಕಿಡ್ನಿ ಕೊಡು. ಕೊಡ್ತಾನ? ಒಬ್ಬ ಸಾಹುಕಾರ, ಅತಿ ದೊಡ್ಡ ಶ್ರೀಮಂತ, ಅವರ ಮಗನಿಗೆ ಕಿಡ್ನಿ ಫೇಲ್ಯೂರ್ ಆಗೋಯ್ತು. ಕೋಟ್ಯಾಂತರ ರೂಪಾಯಿ ಆಸ್ತಿಗೆ ಇವನು ವಾರಸ್ದಾರ ಆಗಬೇಕು ಮಗ, ಆದರೆ ಆರೋಗ್ಯ ಚೆನ್ನಾಗಿಲ್ಲ. ಆ ಶ್ರೀಮಂತ ಹೇಳ್ತಾನೆ, ಯಾರಾದರೂ ನನ್ನ ಮಗನಿಗೊಂದು ಕಿಡ್ನಿ ಕೊಡ್ರಿ, ಐವತ್ತು ಲಕ್ಷ ಕೊಡ್ತೀವಿ ಅಂದ. ಯಾರೂ ಮುಂದೆ ಬರಲಿಲ್ಲ. ಒಂದು ಕೋಟಿ ಕೊಡ್ತೀನಿ ಅಂದ. ನೋಡಿ, ಒಂದು ಮೂತ್ರಪಿಂಡಕ್ಕೆ, ಒಂದು ಕಿಡ್ನಿಗೆ ಒಂದು ಕೋಟಿ ಅಂತಂದರೆ ಎರಡು ಕಿಡ್ನಿ ಇದ್ದಾವೆ. ಒಂದು ಕಣ್ಣಿಗೆ ಐವತ್ತು ಲಕ್ಷ ಅಂದರೆ ಎರಡು ಕಣ್ಣಿದ್ದಾವೆ. ಇನ್ನು ಅಂಗಾಂಗಗಳಿಗೆ ಬೆಲೆ ಕಟ್ತಾ ಹೋದರೆ ಯಾರಾದ್ರೂ ಇಪ್ಪತ್ತೈದು ಲಕ್ಷ ಕೊಡ್ತೀವಪ್ಪ, ಇದೊಂದು ಕೈ ಕೊಡು, ಎಡಗೈ ಕೊಡು ಅಂತಂದರೆ ಕೊಡ್ತೀವ? ನಿಂದೊಂದು ಹೆಬ್ಬೆಟ್ಟು ಕೊಡಪ್ಪ, ಇದೊಂದು ಹೆಬ್ಬೆಟ್ಟು ಕೊಡು, ಒಂದು ಹತ್ತು ಲಕ್ಷ ಕೊಡ್ತೀವಿ ಅಂತಂದರೆ ಕೊಡ್ತೀವ? ನಮ್ಮ ಕಾಲುಗಳು, ಒಂದು ಕಾಲು ಕೊಡಪ್ಪ, ಅದಕ್ಕೊಂದು ಕೋಟಿ ರೂಪಾಯಿ ಕೊಡ್ತೀವಿ ಅಂತಂದರೆ ಯಾರಾದರೂ ಕೊಟ್ಬಿಡ್ತಾರಾ? ಅದು ಕೆಲಸಕ್ಕೆ ಬರಲಿ ಬರದೇ ಇರಲಿ, ಉಪಯೋಗಿಸ್ಕೊ ಉಪಯೋಗ ಆಗುತ್ತೋ ಬಿಡುತ್ತೋ. ಇಷ್ಟು ಬೆಲೆ ಕಟ್ಟೋಕ್ಕೆ ಆಗದೇ ಇರತಕ್ಕಂಥ ಸಂಪದ್ಭರಿತವಾದಂತಹ ಅಂಗಾಂಗಗಳನ್ನು ದೇವರು ನಮಗೆ ಕೊಟ್ಟಿದ್ದಾನೆ ಅಂತಂದರೆ ನಾವು ಬಡವರ? ಸಾಧ್ಯ ಇಲ್ಲ. ನಾವೆಲ್ಲ ಕೋಟ್ಯಾಧಿಪತಿಗಳು. ಉಪಯೋಗಿಸಿಕೊಂಡ್ರೆ ನಾವು ಕೋಟಿ ಕೋಟಿ ಮೌಲ್ಯದ ಆಸ್ತಿವಂತರು, ಕೋಟಿ ಕೋಟಿ ಮೌಲ್ಯದ ಆಸ್ತಿವಂತರು, ನಾವು ಬಡವರಲ್ಲ. ಅಂತಹ ಆಸ್ತಿಯನ್ನು ಕೊಟ್ಟಂತಹ ಆ ನಿರಾಕಾರ ಪರಮಾತ್ಮ ಶಿವನಿಗೆ ಧನ್ಯವಾದ ಹೇಳಬೇಕು. ನಾವು ಈ ಅಂಗಾಂಗಗಳನ್ನು ಉಪಯೋಗಿಸಿಕೊಂಡು ಈ ಜಗತ್ತಿನಲ್ಲಿ ವಿಶೇಷವಾದ ವಿಶಿಷ್ಟವಾದ, ನಾವು ಸತ್ತ ಮೇಲೂ ಕೂಡ ನಮ್ಮ ಹೆಸರೇಳುವಂತಹ ಒಂದು ಐತಿಹಾಸಿಕ ಕಾರ್ಯಗಳನ್ನು ಮಾಡಬೇಕು. ನಾವು ಸತ್ತ ಮೇಲೂ ಹೇಳಬೇಕು, ಒಬ್ಬ ಈ ಮಹಾತ್ಮ ಇದ್ನಪ್ಪ, ಎಂಥ ಒಂದು ಒಳ್ಳೆ ಕೆಲಸಗಳು ಮಾಡಿಬಿಟ್ಟು ಹೋದ ಅಂಥೇಳಿ ನಾವು ಸತ್ತ ಮೇಲೂ ಕೂಡ ಈ ಭೂಮಿಯ ಮೇಲೆ ನಮ್ಮದೇ ಆದಂಥ ಗುರುತನ್ನು ಮಾಡಿ ಸಾಯಬೇಕು. ಅಂತಹ ಶಕ್ತಿ ಇರ್ತಕ್ಕಂಥ, ಅಂತಹ ಸಾಹಸಕ್ಕೆ ಸಹಾಯ ಮಾಡುವಂತಹ ಅತ್ಯಮೂಲ್ಯವಾದಂಥ ಈ ಶರೀರವನ್ನು ನಾವು ಪಡ್ಕೊಂಡಿದ್ದೀವಿ ಅಂತಂದರೆ ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ.
ನಾವು ಒಳಮುಖವಾಗಿ ಈ ಶರೀರವನ್ನು ಪ್ರಯಾಣ ಮಾಡಿ ನೋಡಿದಾಗ ಇಡೀ ಜಗತ್ತೇ ಈ ಶರೀರದಲ್ಲಿ ಅಡಗಿದೆ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ ಹೇಳ್ತಾರೆ ನಮ್ಮ ಶರಣರು. ಆದರೆ ಈ ಶರೀರದ ಬೆಲೆಯನ್ನು ತಿಳ್ಕೊಳ್ಳದಲ್ಲೇ ನಾವು ಈ ಮನುಷ್ಯ ಜನ್ಮಕ್ಕೆ ಬಂದು ಇಷ್ಟು ಸುಂದರವಾದಂತಹ ಈ ಶರೀರವನ್ನು ಪಡ್ಕೊಂಡು ಏನನ್ನೂ ಸಾಧನೆ ಮಾಡ್ದಲೇ ಆ ಪರಮಾತ್ಮ ಶಿವನನ್ನು ಕೂಡ ತಿಳ್ಕೊಳ್ಳದಲೇ ಹೋಗ್ತೀವಲ್ಲ, ಇದು ನಮ್ಮ ದುರಾದೃಷ್ಟ, ಇದು ನಮ್ಮ ದುರಾದೃಷ್ಟ. ಆದ್ದರಿಂದ ನಾವೆಲ್ಲರೂ ಕೂಡ ಆ ಪರಮಾತ್ಮ ನಿರಾಕಾರ ಶಿವನಿಗೆ ಋಣಿಗಳಾಗಿರಬೇಕು. ಇಂತಹ ಅದ್ಭುತವಾದಂತಹ ಶರೀರವನ್ನು ನಮಗೆ ಕೊಟ್ಟಿದ್ದಾನೆ, ಅದನ್ನು ನಾವು ಸಾಧನೆಗೆ ಬಳಸಿಕೊಂಡು ಸಾಧಕರಾಗಬೇಕು ಅಂತಕ್ಕಂಥದ್ದು ನಮ್ಮ ಶರಣರ ಸಹನ್ಮತ.
ಮನಸ್ಸು ನಿಯಂತ್ರಣ ಮತ್ತು ಮನಶುದ್ಧಿ ಮಾಡುವುದಾದರೂ ಹೇಗೆ?
ಮನಸ್ಸನ್ನು ನಿಯಂತ್ರಿಸುವುದು ಮತ್ತು ಮನಸ್ಸನ್ನು ಶುದ್ಧಿ ಮಾಡುವುದಿದೆಯಲ್ಲ, ಇದು ಜಗತ್ತಿನಲ್ಲಿ ಎಲ್ಲರಿಗೂ ಅತ್ಯಂತ ಕಷ್ಟಕರವಾದ ಕೆಲಸ ಅಂತಂದರೆ ಇದೊಂದೇನೆ. ಮನಸ್ಸನ್ನು ನಿಲ್ಲಿಸುವಂಥದ್ದು, ಮನಸ್ಸನ್ನು ಶುದ್ಧಿ ಮಾಡಿ ಶುದ್ಧವಾಗಿ ಇಟ್ಕೊಳ್ಳುವಂಥದ್ದು ಮನಃಶುದ್ಧಿ ಅಂತ ಹೇಳ್ತಾರೆ. ಇವೆರಡು ಕೆಲಸ ಸರಿಯಾಗಿ ಮಾಡಲಿಕ್ಕೆ ಆಗದಲೇ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಅನೇಕ ಸಾಧಕರು, ಋಷಿ ಮುನಿಗಳು ಮನೆ ಮಠವನ್ನು ಬಿಟ್ಟು, ಸಮಾಜವನ್ನು ಬಿಟ್ಟು, ತಾವು ಮಾಡೋ ಕೆಲಸಗಳನ್ನೆಲ್ಲ ಬಿಟ್ಟು ಕಾಡು ಮೇಡಿಗೆ ಹೋಗಿಬಿಡ್ತಾರೆ. ಯಾಕೆ ಅಂತಂದರೆ ಅಲ್ಲಿದ್ದರೆ ಈ ಮನಸ್ಸನ್ನು ನಿಗ್ರಹಿಸಬಹುದು, ಈ ಮನಸ್ಸನ್ನು ನಾವು ನಮ್ಮ ಕಂಟ್ರೋಲ್ ಇಟ್ಕೊಳ್ಬಹುದು, ನಿರ್ಮಲವಾದ ಮನಸ್ಸನ್ನಾಗಿ ಮಾಡ್ಕೊಳ್ಳೋದು ಮಾಡ್ಕೋಬಹುದು. ಈ ಮನಸ್ಸಿನಲ್ಲಿ ವಿಷಯಾದಿಗಳು ತುಂಬಿಟ್ಟಿರ್ತದೆ. ನಾವು ಚಿಕ್ಕ ವಯಸ್ಸಿನಿಂದ ಪ್ರಾರಂಭ ಮಾಡಿ ನಾವು ಎಷ್ಟನೇ ವಯಸ್ಸಿಗೆ ಇರ್ತೀವೋ ಅಷ್ಟೂ ವಯಸ್ಸಿನಲ್ಲಿ ನಾವು ನೋಡಿದಂಥದ್ದು, ನಾವು ಮಾಡಿದಂಥದ್ದು ಎಲ್ಲವೂ ಕೂಡ ರೆಕಾರ್ಡ್ ಆಗಿರ್ತದೆ. ನಮ್ಮ ಮೈಂಡಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿರ್ತದೆ. ಈ ಮನಸ್ಸಿಗೆ ಬೇರೆ ಕೆಲಸವೇ ಇಲ್ಲ. ಇದು ವಾಯು ಅಂಶದ್ದು, ಇದು ವಾಯು. ಈ ಮನಸ್ಸಿಗೆ ಒಂದು ನಿಮಿಷ ಕೂರೋವಂಥ ಕೆಲಸನೇ ಗೊತ್ತಿಲ್ಲ ಇದಕ್ಕೆ. ಬರೀ ಹರಿದಾಡೋದು, ಹರಿದಾಡೋದು, ಹರಿದಾಡೋದು. ನಾವು ಹಿಂದೆ ನೋಡಿದ್ದು, ನಾವು ಹಿಂದೆ ಮಾಡಿದ್ದು ಎಲ್ಲವನ್ನು ಕೂಡ ನೋಡ್ತಾ ಇರ್ತದೆ. ನೋಡುವುದು ಮತ್ತು ಕಾಣುವುದು. ಕಾಣುವುದು ಅಂತಂದರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳುವಂಥದ್ದು, ಅದನ್ನೂ ಬಿಡೋದಿಲ್ಲ. ಅದು ನೋಡಿದ್ರ ಮೇಲೆ ಅದು ತಾನು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕೆ ಹೋಗುತ್ತೆ.
ನೋಡಿದ್ದು ಮತ್ತು ತೋರಿದ್ದು. ತೋರಿದ್ದು ಅಂತಂದರೆ ಇದು ಲೆಕ್ಕಾಚಾರ ಹಾಕ್ಕೊಂಡು ಯಾವುದೋ ಒಂದು ವಿಚಾರ ತಗೊಳುತ್ತೆ, ಇದೇನೇನೋ ಲೆಕ್ಕಾಚಾರ ಹಾಕ್ಕೊಂಡ್ಬಿಡುತ್ತೆ. ಏನೂ ಸಿಕ್ಕಲಿಲ್ಲ ಅಂತಂತಂದರೆ ಏನೋ ಒಂದು ವಿಚಾರ ಸಿಕ್ಕಿದ್ರೆ ಅದನ್ನೇ ದೊಡ್ಡದು ಮಾಡ್ತಾ ಕೂತ್ಕೊಂಡ್ಬಿಡ್ತದೆ ಈ ಮನಸ್ಸು. ಆದ್ದರಿಂದ ಈ ಮನಸ್ಸಿನ ವಿಕಾರ ವಿಕಲ್ಪಗಳಿಂದ ಮಾನವನು ಅನೇಕ ಕಷ್ಟ ನಷ್ಟಗಳಿಗೆ ಒಳಗಾಗಿ, ಬುದ್ಧಿ ವಿಕಾರಕ್ಕೆ ಒಳಗಾಗಿ ಅವನ ಸಂಪೂರ್ಣವಾದಂಥ ಜೀವನವನ್ನೇ ವ್ಯರ್ಥ ಮಾಡ್ಕೊಳ್ತಾನೆ. ಶುದ್ಧವಿಲ್ಲದ ಮನಸ್ಕ ಯಾವ ಕೆಲಸವನ್ನು ಸರಿ ಮಾಡಲಿಕ್ಕಾಗುವುದಿಲ್ಲ. ಮನಸ್ಸು ಶುದ್ಧಿ ಇಲ್ಲ ಅಂತಂದರೆ ಅವನ ಜೀವನವೇ ಸಂಪೂರ್ಣವಾಗಿ ವ್ಯರ್ಥ ಆಗ್ಬಿಡುತ್ತೆ. ಅವನು ಮಾಡಬಾರದ ಕೆಟ್ಟ ಕೆಲಸಗಳನ್ನು ಮಾಡಿ, ಮಾಡಬಾರದ ಪಾಪದ ಕೆಲಸಗಳನ್ನು ಮಾಡಿ ಅವನ ಜೀವನ ಅಧೋಗತಿಗೆ ಹೋಗ್ಬಿಡುತ್ತೆ. ಅದಕ್ಕೆ ಕಾರಣ ಮನಸ್ಸು. ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸು ಮಾತ್ರ ಒಳ್ಳೆ ಮನುಷ್ಯನ ಚರಿತ್ರೆಯನ್ನು ಕಟ್ಟಿಕೊಡುತ್ತೆ. ಒಳ್ಳೆ ಮನಸ್ಸು ಇಲ್ಲದಂತಹ ಯಾವುದೇ ವ್ಯಕ್ತಿ ಅವನ ಜೀವನದಲ್ಲಿ ಒಳ್ಳೆಯ ಜೀವನವನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಈ ಮನಸ್ಸು ಎಂಥ ನೀಚ ಮನಸ್ಸು, ಎಂತಹ ಲುಚ್ಛ ಮನಸ್ಸು ಅಂತಂತಂದರೆ, ಇದನ್ನು ಉನ್ನತೀಕರಣ ಮಾಡಲಿಲ್ಲ ಅಂತಂದರೆ, ಈ ಮನಸ್ಸನ್ನು ಶುದ್ಧಿ ಮಾಡಲಿಲ್ಲ ಅಂತಂತಂದರೆ ಮಾನವನನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಕೊಂದೇ ಬಿಡ್ತದೆ, ಕೊಂದೇ ಬಿಡ್ತದೆ. ಅದಕ್ಕೆ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಆ ಮನಸ್ಸಿನ ಬಗ್ಗೆ ಹೇಳ್ತಾರೆ. ಯಡಿಯೂರು ಸಿದ್ಧಲಿಂಗೇಶ್ವರರು, ಜೇನುತುಪ್ಪದಲ್ಲಿ ಬಿದ್ದು ಸಾಯುವ ನೊಣದಂತೆ ಕೀಳು ಮಾಂಸದ ರುಚಿಗೆ ಗಂಟಲ ಗಾಣದಲ್ಲಿ ಸಿಕ್ಕಿ ಸಾಯುವ ಮೀನಿನಂತೆ ಹೀನ ವಿಷಯಗಳನ್ನು ನೆಚ್ಚಿ ನೀನು ನಂಬದಿರು ಎಲೆ ಮನವೇ. ಆ ಹೀನ ವಿಷಯಗಳ ಹಿಂದೆ ಹೋಗಿ ಅವನ್ನೇ ಮೆಚ್ಚಿಕೊಂಡು ಸಾಯಬೇಡ ಎಲೆ ಮನವೇ, ನನ್ನನ್ನು ಸಾಯಿಸಬೇಡ. ಜೇನುತುಪ್ಪದಲ್ಲಿ ಬಿದ್ದು ಸಾಯುವ ನೊಣದಂತೆ ಅಂತಂದರೆ ಜೇನುತುಪ್ಪದ ವಾಸನೆಗೆ ನೊಣ ಹೋಗುತ್ತೆ. ಆ ಜೇನುತುಪ್ಪದ ಸವಿಯನ್ನು ಜೇನುತುಪ್ಪದ ಸವಿಯನ್ನು ಸವಿಲಿಕ್ಕೆ ನೊಣ ಹೋಗುತ್ತೆ ಹೋಗುತ್ತೆ. ಆ ಜೇನುತುಪ್ಪ ಸ್ವಲ್ಪ ಅಂಟಿರ್ತದಲ್ಲ, ಈ ರೆಕ್ಕೆ ಅಂಟ್ಕೊಂಡು ಬಿಡ್ತದೆ, ಅದಕ್ಕೆ ರೆಕ್ಕೆ ಅಂಟ್ಕೊಂಡು ಬಿಡ್ತದೆ. ಪಾಪ ಅದು ತಿನ್ನಲಿಕ್ಕೂ ಆಗೋದಿಲ್ಲ, ಅದು ಸ್ವತಂತ್ರವಾಗಿ ಆಚೆ ಹೋಗ್ಲಿಕ್ಕೂ ಆಗೋದಿಲ್ಲ, ಅದು ಅಲ್ಲೇ ಸತ್ತೋಗ್ಬಿಡ್ತದೆ. ಇನ್ನೇನು ತಿಂತದೆ ಅದು, ಎಷ್ಟೊತ್ತು ತಿಂತದೆ, ಸಂಪೂರ್ಣವಾಗಿ ಅಲ್ಲೇ ಸತ್ತೋಗ್ಬಿಡ್ತದೆ. ಹಾಗೆ ಈ ಸಾಂಸಾರಿಕ ವ್ಯವಹಾರಗಳಲ್ಲಿ, ಈ ಜಗತ್ತಿನ ವ್ಯವಹಾರಗಳಲ್ಲಿ ಆ ಅಲ್ಪ ಸುಖವನ್ನು ಅನುಭವಿಸೋದಕ್ಕೆ ಹೋದಂತಹ ಮನುಷ್ಯ ಅಲ್ಪ ಸುಖವನ್ನು ಅನುಭವಿಸೋದಕ್ಕೆ ಹೋದಂಥ ಈ ಮನಸ್ಸು ಅಲ್ಲೇ ತಗಲಾಕ್ಕೊಂಡು ಅಲ್ಲೇ ಅವನನ್ನು ಕೊನೆ ಮಾಡಿಬಿಡ್ತದೆ. ಇನ್ನು ಈ ಮೀನು ಈ ಮೀನು ಆ ಗಾಣಕ್ಕೆ ಒಂದು ಮಾಂಸದ ಮಾಂಸ ಹಾಕಿರ್ತಾರೆ, ಎರೆಹುಳುನೋ ಏನೋ ಒಂದು ಮಾಂಸ ಹಾಕಿರ್ತಾರೆ. ಆ ಮೀನುಗಾರ ಆ ಗಾಣವನ್ನು ನೀರಲ್ಲಿ ಬಿಟ್ಟಿರ್ತಾನೆ. ಆ ಮಾಂಸದ ಆಸೆಗೆ ಈ ಮೀನು ಬಂದು ಅದನ್ನು ತಿನ್ಲಿಕ್ಕೆ ಬಂದು ತಾನೇ ಬಲಿಯಾಗಿಬಿಡ್ತದೆ. ತಾನೇ ಆ ಗಾಣಕ್ಕೆ ತಗಲಾಕ್ಕೊಂಡು ಸಿಕ್ಕಾಕ್ಕೊಂಡು ತನ್ನ ಪ್ರಾಣವನ್ನು ಅಲ್ಲೇ ಕಳ್ಕೊತದೆ. ಹೀಗೆ ಎಲೆ ಮನಸ್ಸೇ ಹೀನ ವಿಷಯವನ್ನು ನಂಬಿ, ಅಂದರೆ ದುರ್ಬಲವಾದಂಥ ವಿಚಾರಗಳನ್ನು ನಂಬಿ, ಶಾ ಶಾಶ್ವತವಾದಂಥ ವಿಚಾರಗಳನ್ನು ನಂಬಿ ನೀನು ಕೆಡದಿರು, ಅಂಥವನ್ನು ಮೆಚ್ಚದಿರು. ಎಲೆ ಹುಚ್ಚು ಮನವೇ, ಏ ಹುಚ್ಚು ಮನವೇ, ಅಲ್ಪ ಸುಖಕ್ಕೆ ಮೆಚ್ಚಿ ನೀನು ಸಾಯಬೇಡ. ಈ ಅನಂತ ಈ ಭವದಲ್ಲಿ ನೀನು ಬೀಳಬೇಡ. ಅಂತಹ ದುರ್ಗತಿಯನ್ನು ನೀನು ತಂದಿಟ್ಕೊಳ್ತೀಯಾ. ಎಲೆ ಮನವೇ, ನೀನು ದಿನ ಪ್ರತಿದಿನ ಶಿವ ಶಿವ ಹರ ಹರ ಎಂಬುದನ್ನು ಮರೆಯದಿರು. ನೀನು ಅಲ್ಲಿಂದ ಇಟ್ಕೊಂಡ್ರೆ ನೀನು ಅಂಥದಕ್ಕೆಲ್ಲ ನೀನು ಹೋಗೋದಿಲ್ಲ. ಪ್ರತಿನಿತ್ಯ ನೀನು ಹರಹರ ಶಿವ ಶಿವ ಎಂಬುದನ್ನು ಮರೆಯದಿರು. ಮರೆತರೆ ನಿನಗೆ ಎಂಥ ಸಾವು ಬರ್ತದೆ ಅಂತಂದರೆ ನಾಯಿ ಸಾವು ಬರ್ತದೆ ನಿನಗೆ, ಕೊರಗಿ ನರಳಿ ಸಾಯುವಂತಹ ಸಾವು ಬರ್ತದೆ. ಎಲೆ ಮನವೇ ಬಿಡು, ಎಲೆ ಮನವೇ ಈ ಮರುಳುತನವನ್ನು ಬಿಡು. ನನ್ನ ಒಡೆಯ ಆ ನಿರಾಕಾರ ಶಿವನನ್ನು ನೀನು ಮರೆಯದ್ದೇ ಧ್ಯಾನಿಸು ಅಂತ ಹೇಳಿ ಮಹಾಗುರು ಶಿವಸಿದ್ದೇಶ್ವರ ಪ್ರಭುವೇ ಅನ್ನುವಂಥ ವಚನಾಂಕಿತದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಮನಸ್ಸಿನ ಬಗ್ಗೆ ಬರೀತಾರೆ. ಪ್ರತಿಯೊಂದು ಅವನತಿಗೂ ಪ್ರತಿಯೊಂದು ಉನ್ನತಿಗೂ ಮನಸ್ಸೇ ಕಾರಣ. ಅದರಿಂದ ಮನಸ್ಸು ಸುಮ್ಮನಿರೋದಿಲ್ವಲ್ಲ, ಮನಸ್ಸಿಗೊಂದು ನಾವು ಕೆಲಸ ಕೊಡಬೇಕು. ಏನು ಕೆಲಸ ಕೊಡಬೇಕು? ಯಾವಾಗಲೂ ಶಿವ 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 ಹರ ಹರ ಅಂತ ಹೇಳಿ ಆ ನಿರಾಕಾರ ಶಿವನನ್ನು ಜಪಿಸುವಂತಹ, ಆ ನಿರಾಕಾರ ಶಿವನನ್ನು ಪಠಿಸುವಂತಹ ಕೆಲಸವನ್ನು ಕೊಟ್ಬಿಟ್ರೆ ಅದಕ್ಕೆ, ಯಾಕೆಂದರೆ ಅದಕ್ಕೆ ಕೆಲಸ ಬೇಕಷ್ಟೇ, ಮನಸ್ಸಿಗೆ ಕೆಲಸ ಬೇಕು. ನಾವು ಕೆಲಸ ಕೊಡಲಿಲ್ಲ ಅಂತಂದರೆ ಅದೇ ಹುಡ್ಕೊಂಬಿಡ್ತದೆ, ಎಂಥೆಂಥದ್ದು ಕೆಟ್ಟ ಕೆಟ್ಟ ಕೆಲಸನೆಲ್ಲ ಹುಡ್ಕೊಂಬಿಡ್ತದೆ. ಅದಕ್ಕೆ ನಾವೇನು ಮಾಡಬೇಕು, ಅದ್ರ ಕೈ ಕೆಲಸ ಕೊಟ್ಬಿಟ್ರೆ ಏನು ಮಾಡಿಬಿಡ್ತದೆ, ಅದು ಸುಮ್ಮನೆ ಕೂತ್ಕೊಂಡ್ಬಿಡ್ತದೆ. ಅದು ಕೆಲಸ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಡ್ತದೆ. ನಾವು ಕೂತ್ಕೊಳ್ಳೋದು ಸುಮ್ಮನೆ, ನೀನು ಶಿವ ಶಿವ ಅಂತ ಇರು, ಹರ ಹರ ಅಂತ ಇರು, ಆ ನಿರಾಕಾರ ಪರಮಾತ್ಮ ಶಿವನನ್ನು ಭಜನೆ ಮಾಡ್ತಾ ಇರು ಅಂತ ಹೇಳ್ಬಿಟ್ಟು ಆ ಶಿವಮಂತ್ರವನ್ನು ಆ ಶಿವಮಂತ್ರವನ್ನು ಮನಸ್ಸಿಗೆ ಕೊಟ್ಟುಬಿಟ್ರೆ ಅದ್ರ ಪಾಡ್ಗದು ಇರ್ತದೆ. ಕೆಟ್ಟ ಮನಸ್ಸು ಕೂಡ ಒಳ್ಳೆಯದಾಗ್ಬಿಡ್ತದೆ. ಅದರಿಂದ ಅದಕ್ಕೆ ಕೆಲಸ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ. ಅದೇ ರೀತಿ ನಮ್ಮ ಷಣ್ಮುಖ ಶಿವಯೋಗಿಗಳು ಸಹ ಮನಸ್ಸಿನ ಬಗ್ಗೆ ಬಹಳ ಚಂದ ಹೇಳ್ತಾರೆ.
ಹೇ ಮನಸ್ಸೇ, ಈ ಕನಕ ಕಾಮಿನಿ ಭೂಮಿಗಾಗಿ ಒಡೆದಾಡಿ ಕೆಟ್ಟಿತ್ತೀ ಜಗವೆಲ್ಲ, ಇದನ್ನು ಕಂಡು ಕಂಡು ಕೇಳಿ ನೀನು ಏತಕ್ಕೆ ಇಚ್ಛಿಸುವೆ? ಎಲೆ ಹುಚ್ಚು ಮನವೇ, ಕೆಡಬೇಡ ಕೆಡಬೇಡ, ನಿನಗೂ ನಿನಗೊಂದು ಉಪಾಯವನ್ನು ಹೇಳುವೆ. ಎಲೆ ಮನವೇ, ಎಲೆ ಮರುಳು ಮನವೇ, ಕೆಡಬೇಡ ಕೆಡಬೇಡ. ಈ ಜಗದ ಆಗು ಹೋಗುಗಳನ್ನು ಅರಿತು ನೀನು ಫಸ್ಟ್ ತಿಳ್ಕೋ. ಆ ಜಗದೀಶ ಅಖಂಡೇಶ್ವರನ ನೆರೆನೆಂಬಿದೆಯಾದಡೆ ನಿನಗೆ ಜನನ ಮರಣಗಳಿಂದ ನಿನಗೆ ಬಿಡುಗಡೆ ಮಾಡಿ ಪರಮ ಪದವಿಯನ್ನು ಕೊಡುವನು ನಮ್ಮ ಶಿವ ಅಂಥೇಳಿ ಅಖಂಡೇಶ್ವರ ನಮ್ಮ ಷಣ್ಮುಖ ಶಿವಯೋಗಿಗಳು ಹೇಳ್ತಾರೆ. ಇಲ್ಲಿ ಕನಕ ಅಂತಂದರೆ ದ್ರವ್ಯಗಳು, ದ್ರವ್ಯ, ಧನಕನಕಾದಿಗಳು, ಕಾಮಿನಿ ಸ್ತ್ರೀ, ಭೂಮಿ. ಈ ಭೂಮಿಗಾಗಿ ಈ ಜಗತ್ತೆಲ್ಲ ಒಡೆದಾಡಿ ಕೆಟ್ಟಿದ್ದನ್ನು ನೀನು ಇತಿಹಾಸದಲ್ಲಿ ಓದಿದ್ದೀಯಾ ಎಲೆ ಮನಸ್ಸೆ, ನೀನೆಲ್ಲವನ್ನು ತಿಳ್ಕೊಂಡಿದ್ದೀಯಾ. ಈ ಕನಕ ಕಾಮಿನಿ ಈ ಭೂಮಿಗಾಗಿ ಯಾಕೆ ಒಡೆದಾಡಕ್ಕೆ ಹೋಗ್ತೀಯಾ? ಅದನ್ನು ಯಾಕೆ ನಂಬಕ್ಕೆ ಹೋಗ್ತೀಯಾ? ಅವು ಈ ಜಗಕ್ಕೆ ಇಕ್ಕಿದಂತಹ ವಿಧಿ, ಈ ಜಗಕ್ಕಿಕ್ಕಿದ ವಿಧಿ ಹಿಂದೆ ನೀನು ಯಾಕೆ ಹೋಗ್ತೀಯಾ? ಇದನ್ನು ಕಂಡು ನೀನು ಎಲೆ ಮನವೇ ಹುಚ್ಚುಚ್ಚಾಗಿ ಏನನ್ನ ಮಾಡೋಕ್ಕೆ ಹೋಗ್ಬೇಡ. ಹಗಲು ಕಂಡ ಬಾವಿಗೆ ಅಂದರೆ ಹೇಳ್ತಾರೆ, ಹಗಲು ಕಂಡ ಕಮರಿಗೆ ಹಿರುಳು ಬೀಳುವುದುಂಟೆ ಎಲೆ ಮನವೇ. ಹಗಲು ಕಂಡ ಬಾವಿಗೆ ರಾತ್ರಿ ಹೊತ್ತು ಹೋಗಿ, ಅಲ್ಲ ಸಾರಿ, ರಾತ್ರಿ ಹೊತ್ತು ಕಂಡಂತಹ ಬಾವಿಗೆ ಬೆಳಿಗ್ಗೆ ಹೋಗಿ ಅಂದರೆ ಹಗಲಲ್ಲಿ ಹೋಗಿ ಬೀಳ್ತಾರಾ ಎಲೆ ಮನವೇ? ಇದನ್ನೆಲ್ಲ ಬಿಟ್ಬಿಡು ಎಲೆ ಹುಚ್ಚು ಮನವೇ, ಕೆಡಬೇಡ ಕೆಡಬೇಡ. ನಿನಗೊಂದು ಉಪಾಯವನ್ನು ಹೇಳ್ತೀನಿ ಎಲೆ ಮನವೇ. ಈ ಜಗದ ಒಡೆಯನಾದ ಅವನನ್ನು ಸದಾ ಸ್ಮರಿಸುತ್ತಿರು. ಈ ಜಗದೊಡೆಯ ಜಗದೀಶ ಆ ನಿರಾಕಾರ ಶಿವನನ್ನು ಸದಾ ನೀನು ಸ್ಮರಿಸುತ್ತಿರು. ನಿನಗೆ ಜನನ ಮರಣರಹಿತವಾದಂತಹ ಜೀವನವನ್ನು ನಿನಗೆ ಕೊಡ್ತಾನೆ. ಅಂದರೆ ಸ್ವರ್ಗಕ್ಕೆ ನಿನ್ನ ಕರ್ಕೊಳ್ತಾನೆ, ನಿನಗೆ ಪರಮ ಪದವಿಯನ್ನು ನಿನಗೆ ಕೊಡ್ತಾನೆ ಅಂಥೇಳಿ ನಮ್ಮ ಷಣ್ಮುಖ ಶಿವಯೋಗಿಗಳು ಈ ಮನಸ್ಸಿಗೆ ಹೇಳ್ತಾರೆ. ಈ ಮನಸ್ಸು ಅದಕ್ಕೆ ಒಂದು ಸ್ವಯಂ ಅಸ್ತಿತ್ವ ಇಲ್ಲ. ಆದರೆ ನಾವು ನಮ್ಮ ಬುದ್ಧಿಯ ಮುಖಾಂತರ ನಾವು ಅದನ್ನು ನಿಯಂತ್ರಣವನ್ನು ಮಾಡಬೇಕು. ಆ ಬುದ್ಧಿಯ ಒಡೆಯ ಆತ್ಮ, ಆತ್ಮವನ್ನು ನಾವು ಜಾಗೃತ ಮಾಡ್ಕೊಂಡ್ರೆ, ನಾನು ಆತ್ಮ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡ್ರೆ, ಈ ಶರೀರ ಭಾವನೆ ಹೋದಂತಹ ಸಂದರ್ಭದಲ್ಲಿ ನಾವು ಈ ಮನಸ್ಸನ್ನು ಕೂಡ ಕಂಟ್ರೋಲ್ ಮಾಡ್ಬೋದು, ಈ ಬುದ್ಧಿಯನ್ನು ಕೂಡ ಕಂಟ್ರೋಲ್ ಮಾಡ್ಬೋದು, ಈ ಚಿತ್ತ ಭಾವಗಳನ್ನೆಲ್ಲವನ್ನು ಕಂಟ್ರೋಲ್ ಮಾಡ್ಬೋದು. ಯಾವಾಗ ಅಂತಂದರೆ ನಮಗೆ ದೇಹ ಭಾವನೆ ಹೋಗಿ ಆತ್ಮ ಭಾವನೆ ಬಂದಾಗ, ನಾನು ಈ ಶರೀರದಲ್ಲಿರ್ತಕ್ಕಂಥ ಒಂದು ಆತ್ಮ, ನಾನು ಈ ಶರೀರದ ಒಡೆಯ ಅಂತ ತಿಳ್ಕೊಂಡಾಗ ನಮಗೆ ಈ ಮನಸ್ಸನ್ನು, ಈ ಬುದ್ಧಿಯನ್ನು, ಈ ಭಾವವನ್ನು, ಈ ಚಿತ್ತವನ್ನು, ಈ ಅಹಂಕಾರವನ್ನು ಎಲ್ಲವನ್ನೂ ಕೂಡ ನಿಯಂತ್ರಣದಲ್ಲಿಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ಅಂಥೇಳಿ ನಮ್ಮ ಶರಣರು ಅನೇಕ ವಚನಗಳಲ್ಲಿ ಒತ್ತಿ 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 ಹೇಳ್ತಾರೆ. ಆದ್ದರಿಂದ ಆತ್ಮವನ್ನು ನಿಯಂತ್ರಣ ಮಾಡೋದು, ಆತ್ಮವನ್ನು ತಮ್ಮ ಒಂದು ಸ್ವಾಧೀನ ಅಂತಂದರೆ ನಾನೇ ಆತ್ಮ ಅಂತ ತಿಳ್ಕೊಳ್ಳುವಂಥದ್ದು ನಮಗೆ ಬಂದಾಗ ಈ ಮನಸ್ಸನ್ನು ನಾವು ಶುದ್ಧವಾಗೂ ಇಟ್ಕೊಳ್ಬೋದು, ಕಂಟ್ರೋಲಾಗೂ ಇಟ್ಕೊಳ್ಬೋದು. ಅಂತಹ ಒಂದು ಸ್ಥಿತಿಗೆ ಹೋಗುವಂತಹ ಪ್ರಯತ್ನವನ್ನು ನಾವು ನೀವೆಲ್ಲರೂ ಮಾಡಲೇಬೇಕಂಥೇಳಿ ನಮ್ಮ ಶರಣರು ಆದೇಶವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಮನಸ್ಸು ನಿಯಂತ್ರಣ ಮತ್ತು ಮನಃಶುದ್ಧಿ ನಮ್ಮ ಗುರಿ ಆಗಬೇಕು.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.